ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಯದೊಳು ಗುರುಲಿಂಗ ಜಂಗಮ ದಾಯತವನ್ನರಿಯಲಿಕ್ಕೆ ಸುಲಭೋಪಾಯದಿಂದಿದಿರಿಟ್ಟು ಬಾಹ್ಯಸ್ಥಲಕ್ಕೆ ಕುರುಹಾಗಿ ದಾಯದೋರಿ ಸಮಸ್ತ ಭಕ್ತನಿಕಾಯವನ್ನು ಪಾವನವ ಮಾಡಿದ ರಾಯಪೂರ್ವಾಚಾರಿ ಸಂಗನ ಬಸವ ಶರಣು ಶರಣಾರ್ಥಿ. ಬಸವಾದಿ ಪ್ರಮಥರಿಗೆ ಶರಣೆಂದು ವಚನ ಪಿತಾಮಹ ಫಗು ಹಳಕಟ್ಟಿಯವರನ್ನು ಕೂಡ ಸ್ಮರಿಸಿಕೊಂಡು ತಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಶರಣೆನುವೆ ಗುರು ಬಸವ ಹರಸಬೇಕು, ಇರಲೆಮ್ಮ ಬಾಳಿಗೆ ವಚನ ದೀಪ್ತಿಯ ಬೆಳಕು, ವಚನ ದೀಪ್ತಿಯ ಬೆಳಕು. ಶರಣೆನುವೆ ಗುರು ಬಸವ ಹರಸಬೇಕು, ಇರಲೆಮ್ಮ ಬಾಳಿಗೆ ವಚನ ದೀಪ್ತಿಯ ಬೆಳಕು, ವಚನ ದೀಪ್ತಿಯ ಬೆಳಕು, ವಚನ ದೀಪ್ತಿಯ ಬೆಳಕು. ಶರಣು ಶರಣಾರ್ಥಿಗಳು. ಮಾನವನ ಜೀವನ ಅನುಭವಗಳ ಭಾವಲೀಲೆ ಅಲ್ಲವೇ? ಅದಕ್ಕಾಗಿ ಅಮೆರಿಕಾದ ನಾರ್ತ್ ಕ್ಯಾರೋಲಿನಾದ ಶಾರ್ಲೆಟ್ನಲ್ಲಿ ನಡೆದ ಬಸವ ಜಯಂತಿಯ ಅನುಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುವೆ. ಶಾರ್ಲೆಟ್ ಮತ್ತು ಚಿಕಾಗೋ ಮತ್ತು ರ್ಯಾಲಿ ಮತ್ತು ದುಬೈ, ಕೆನಡಾ ಎಲ್ಲೆಡೆಯಲ್ಲಿಯೂ ಬಸವ ಜಯಂತಿ ಆಚರಿಸುತ್ತಿದ್ದಾರೆ. ಬಸವ ಬೆಳಗು ಪ್ರಖರವಾಗಿ ಬೆಳಗುತ್ತಲಿದೆ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ದೇಶ ವಿದೇಶಗಳಲ್ಲಿ ಸುತ್ತಾಡಿ ಬಂದೆ, ಮನೆ ಮನಗಳಲ್ಲಿ ಜ್ಞಾನ ಜ್ಯೋತಿಯ ಹೊತ್ತಿಸ ಬಂದೆ, ಸ್ಫೂರ್ತಿಯ ಹೊನಲನ್ನು ಹರಿಸಲು ಬಂದೆ, ಅರಿವಿನ ಬೆಳಕನ್ನು ಹರಡುತ್ತ ಬಂದೆ. ಸಾಂಸ್ಕೃತಿಕ ನಾಯಕ ಬಸವನ ಬೆಳಕನ್ನು ವಿಶ್ವಕ್ಕೆಲ್ಲ ಪಸರಿಸ ಬಂದೆ, ಹೊರಡುವೆ ಹೊರಡುವೆ ಹೊರಡುವೆನು ಮುಂದೆ. ಇಂದು ಈ ಮಾತು ಸತ್ಯವಾಗಿದೆ ಅಲ್ಲವೇ? ಈ ಸಲ ಬಸವ ಜಯಂತಿಯ ಸಮಯಕ್ಕೆ ಮಕ್ಕಳು, ಮೊಮ್ಮಕ್ಕಳು, ಅಳಿಯಂದಿರ ಪ್ರೀತಿಯ ಕರೆಗೆ ಓಗೊಟ್ಟು ಹೊರಟು ಅಮೇರಿಕಾದ ಶಾರ್ಲೆಟ್ಗೆ ಬಂದೆವು. ನಮ್ಮ ಬರುವಿಕೆಯನ್ನು ಎಲ್ಲರೂ ಕಾತುರದಿಂದ ಕಾಯುತ್ತಿದ್ದರು. ಎಲ್ಲರನ್ನು ಬಿಟ್ಟು ಬಂದ ನೋವು ಒಂದೆಡೆ ಆದರೆ ಎಲ್ಲರನ್ನು ಕೂಡಿಕೊಳ್ಳುವ, ಭೇಟಿಯಾಗುವ ಸಂತೋಷ ಇನ್ನೊಂದೆಡೆ. ಜಯಾ ಪ್ರವೀಣ್ ದಂಪತಿಗಳು, ಸೌಜನ್ಯ ಪ್ರಕಾಶ್ ದಂಪತಿಗಳು ಮತ್ತು ಮೊಮ್ಮಕ್ಕಳು ಎಲ್ಲರನ್ನು ಭೇಟಿಯಾಗುವ ಸಂತೋಷ ಸಂಭ್ರಮದ ಕ್ಷಣಗಳಿಗಾಗಿ ಕಾಯುತ್ತಿದ್ದೆವು. ಭೇಟಿಯಾದಾಗ ಹೃದಯ ಸಂತೋಷದಿಂದ ತುಂಬಿತು. ನಾವು ಅಮೇರಿಕಕ್ಕೆ ಹೋದ ಒಂದು ವಾರಕ್ಕೆ ಮೇ 9ರಂದು ಕನ್ನಡಿಗರೆಲ್ಲ ಸೇರಿ, ಅಂದರೆ ನಾರ್ತ್ ಕ್ಯಾರೋಲಿನಾದ ಶಾರ್ಲೆಟ್ನಲ್ಲಿದ್ದ VSNA ಕನ್ನಡಿಗರು ಆಯೋಜಿಸಿದ್ದ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ನಾವು ದಂಪತಿಗಳು ಹಾಜರಾದೆವು. ಕಾರಣವಿಷ್ಟೇ, ನಮ್ಮೂರಿನ ಶರಣೇಗೌಡರ ಪುತ್ರರಾದ ಶ್ರೀಯುತ ಲಿಂಗರಾಜ್ ಪಾಟೀಲ್ ಮತ್ತು ಅವರ ಪತ್ನಿ ವಿದ್ಯಾ ಪಾಟೀಲ್ ದಂಪತಿಗಳು ಮತ್ತು ಶ್ರೀಯುತ ಮಹೇಶ್ ಮತ್ತು ಅವರ ಪತ್ನಿ ಭಾಗ್ಯ ದಂಪತಿಗಳು ಹಾಗೂ ಇನ್ನಿತರ ಹಲವಾರು ಯುವಚೇತನಗಳು ಸೇರಿಕೊಂಡು ಆಯೋಜಿಸಿದ್ದಂಥ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಶಿವಕುಮಾರ್ ಬಳಿಗಾರ್ ಅವರನ್ನು ವಿಶೇಷ ಅತಿಥಿಯಾಗಿ ಆಹ್ವಾನಿಸಿದ್ದರು. ಮನೆ ಮಂದಿಯೆಲ್ಲ ಸೇರಿ ವಿಶೇಷವಾದ ಕುತೂಹಲದೊಂದಿಗೆ ನಾವು ಹೊರಟೆವು. ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ. ಶರಣರು ಹೇಳಿದ ತೆರನಾಗಿ ನಾವು ಹೋದಾಗ ಅವರೆಲ್ಲ ತೋರಿಸಿದ ಪ್ರೀತಿ, ಸ್ನೇಹ, ಕಾಳಜಿ ಕಂಡು ತುಂಬ ಸಂತೋಷವಾಯಿತು. ಪರಸ್ಪರ ಪರಿಚಯ, ಭಾವನೆಗಳ ವಿನಿಮಯವಾಯಿತು. ಎಲ್ಲರೂ ಕರ್ನಾಟಕದವರೇ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಒಂದಿದ್ದರೆ ಸಾಕು, ನೀ ನಮಗೆ ಕಲ್ಪತರು. ಕುವೆಂಪು ಅವರು ಹೇಳಿದ ಹಾಡು ನೆನಪಾಯಿತು. ಬಸವ ಭಾವ ಪೂಜೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭಗೊಂಡಿತು. ನಂತರ ಸಾಮೂಹಿಕ ಇಷ್ಟಲಿಂಗ ಪೂಜೆ. ನಾಲ್ಕಾರು ಜನ ಸುತ್ತಲೂ ಕುಳಿತು ಪೂಜೆ ಮಾಡಿಕೊಂಡರು ಮತ್ತು ಮಕ್ಕಳಿಗೂ ಇಷ್ಟಲಿಂಗ ಪೂಜೆ ಮತ್ತು ಶಿವಯೋಗ ಪ್ರಾತ್ಯಕ್ಷಿಕೆ ನಡೆಸಲಾಯಿತು. ಮಕ್ಕಳು ಸೇರಿ ದಯವಿಲ್ಲದ ಧರ್ಮ ಅದ್ಯಾವುದಯ್ಯ ಎಂಬ ವಚನ ಸುಶ್ರಾವ್ಯವಾಗಿ ಹಾಡಿದರು. ಆನ್ಲೈನ್ ಮೂಲಕ ಮಕ್ಕಳಿಗೆ ಕನ್ನಡವನ್ನು ಇಲ್ಲಿಯ ಕನ್ನಡಿಗರು ಕಲಿಸುತ್ತಿದ್ದಾರೆ. ಕನ್ನಡವೇ ತಾಯಿ ನುಡಿಯು, ಕರುನಾಡು ತಾಯ್ನಾಡು, ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ, ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ. ಹಾಗೆ ವಿದೇಶಕ್ಕೆ ಹೋದರೂ ಕನ್ನಡ ಮರೆಯದ ಕಂದಮ್ಮಗಳು ಇವರ ಹಿಂದಿರುವ ಪೋಷಕರಿಗೊಂದು ಪ್ರೀತಿಯ ಶರಣು. ಅವರು ಇಲ್ಲಿದ್ದರೂ ಮಕ್ಕಳಿಗೆ ನೀಡುವ ಸಂಸ್ಕಾರ, ಸಂಸ್ಕೃತಿ, ಉಡುಗೆ ತೊಡುಗೆ, ಆಚಾರ ವಿಚಾರ ಎಲ್ಲವೂ ನಮ್ಮದೇ. ತಾಯಿಯಿಂದ ಅಗಲಿದ ಮಗು ತಾಯಿಯ ನೆನೆವಂತೆ ಅವರು ಕೂಡ. ಕೆಲವು ಮಕ್ಕಳು ವಚನ ನಿರ್ವಚನ ಮಾಡಿದರು, ಅಂದರೆ ವಚನದ ಅರ್ಥ ಇಂಗ್ಲಿಷ್ನಲ್ಲಿ ತಿಳಿಸಿದರು. ಮಕ್ಕಳು ಬಸವಣ್ಣನವರ ವೇಷ ಹಾಕಿದ್ದರು. ಒಂದು ಹೆಣ್ಣು ಮಗು ನಾಗಮ್ಮ ತಾಯಿಯ ವೇಷ ಧರಿಸಿದ್ದಳು. ಒಟ್ಟಾರೆ ಮಕ್ಕಳು ಎಲ್ಲರ ಗಮನ ಸೆಳೆದರು.
ಹಾಗೆ ಹೆಣ್ಣು ಮಕ್ಕಳು ಜಾನಪದ ಹಾಡನ್ನು ಹಾಡಿದರು. ಬಸವಣ್ಣನ ಮನೆಗೆ ಕಳ್ಳನೊಬ್ಬ ಬಂದನು, ಬಸವಣ್ಣನ ಮನೆಗೆ ಕಳ್ಳನೊಬ್ಬ ಬಂದನು ಜಾನಪದ ಹಾಡು ಸುಂದರವಾಗಿ ಹಾಡಿದರು. ಭಾಗ್ಯ ಅವರ ಮುಂದಾಳತ್ವದಲ್ಲಿ ಮಕ್ಕಳು ಸಹ ವಚನಗಳನ್ನು ಕಲಿತರು. ಮಕ್ಕಳು ಚಿತ್ರಕಲೆಯಲ್ಲಿಯೂ ಭಾಗವಹಿಸಿದರು. ಒಂದೆಡೆ ಮಕ್ಕಳ ಚಿತ್ರಕಲೆಯ ಸ್ಪರ್ಧೆ ಇದ್ದರೆ, ಇನ್ನೊಂದೆಡೆ ಶಿವಕುಮಾರ್ ಬಳಿಗಾರ್ ಅನುಭವ ಅತ್ಯದ್ಭುತವಾಗಿ ನಡೆಯಿತು. ದೂರದ ದೇಶದವರಿಗೆ ಕನ್ನಡ ಮತ್ತು ಬಸವಣ್ಣ ಎರಡೂ ಒಟ್ಟಿಗೆ ಸಿಕ್ಕ ಸಂತೋಷವಾಗಿತ್ತು. ತುಂಬ ಸಂತೋಷ ವ್ಯಕ್ತ ಮಾಡಿದರು. ಮಕ್ಕಳಿಗೆ ವಚನಗಳ ಮಹತ್ವ ತಿಳಿಸಿ, ವಚನಗಳನ್ನು ಕಲಿಸಿ ಬದುಕಿಗೆ ದಾರಿದೀಪಗಳಾಗುತ್ತವೆ, ಮಕ್ಕಳು ದಾರಿ ತಪ್ಪುವುದಿಲ್ಲ ಎಂದು ಸ್ವಲ್ಪ ಸಮಯದಲ್ಲಿ ನಾನು ಹೇಳಿದೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ. ಹಾಗೆಯೇ ಇಲ್ಲಿಗೆ ಬಂದಾಗ ಅಪರಿಚಿತರಾದವರೆಲ್ಲ ಹೋಗುವಾಗ ನಮ್ಮವರಾಗಿದ್ದರು, ಪರಿಚಿತರಾಗಿದ್ದರು. ಇದೇ ಅಲ್ಲವೇ ಭಕ್ತಿ ಬಂಧ, ಇದೇ ಅಲ್ಲವೇ ಬಸವ ಮಂತ್ರ. ಹೀಗೆ ಸಮಯ ಕಳೆದದ್ದೇ ತಿಳಿಯಲಿಲ್ಲ. ಕೊನೆಗೆ ಪ್ರೀತಿಯ ಸನ್ಮಾನ ನಮಗೂ ಮಾಡಿದರು. ಇದೊಂದು ಬಂಗಾರದ ದಿನ ಎನಿಸಿತು. ಇಬ್ಬರು ಮಕ್ಕಳು ಸ್ಕ್ರೀನ್ ಮೇಲೆ ಬಸವಣ್ಣನವರು, ಶರಣರು, ಅನುಭವ ಮಂಟಪ, ವಚನಗಳು, ವಚನಗಳ ಸಂದೇಶ ತಿಳಿಸಿಕೊಟ್ಟರು. ಲಂಡನ್ನ ಥೇಮ್ಸ್ ನದಿ ದಂಡೆಯಲ್ಲಿ ಬಸವಣ್ಣನವರ ಮೂರ್ತಿ ಪ್ರತಿಷ್ಠಾಪನೆಯಾಗಿದ್ದರ ತನಕ ತಿಳಿಸಿ ಹೇಳಿದರು. ಮತ್ತೊಬ್ಬ ಬಾಲಕ ಬಸವ ಚರಿತ್ರೆಯನ್ನು ಪೂರ್ಣವಾಗಿ ತಿಳಿಸಿದ. ಆಗ ಅನುಭವ ಮಂಟಪ ನೆನಪಾಯಿತು. ಅನುಭವ ಮಂಟಪದಲ್ಲಿ ಇದ್ದಂತೆ ಭಾಸವಾಯಿತು. ಅನುಭವ ಮಂಟಪದಿ ವಚನಗಳ ಮಳೆ ಸುರಿದು ಶುಚಿ ಹೊಂದಿ ಜಗವು ಅನುಭವ ಬಿತ್ತಿದರು ಖಚಿತ ಹೊಸ ಧರ್ಮ ಬೆಳಕಿಗೆ ಬಂತು. ಹೊಸ ಧರ್ಮ ಅಂದರೆ ಇಲ್ಲಿ ಬಸವ ಧರ್ಮ. ಬಸವಣ್ಣವರ ಕುರಿತಾಗಿ ಮಕ್ಕಳಿಗೆ ಪ್ರಶ್ನೆ ಕೇಳಿದಾಗ ಉತ್ತರಿಸಿದವರಿಗೆ ಬಹುಮಾನ ಕೊಟ್ಟರು. ಪ್ರತಿ ಮಗುವಿಗೂ ಬಹುಮಾನ ಕೊಟ್ಟು ಉತ್ತೇಜನ ನೀಡಿದರು. ಹಾಗೆ ಇನ್ನೊಂದು ವಿಷಯ, ಧಾರವಾಡದ ಮುಮ್ಮಿಗಟ್ಟಿಯ ಗ್ರಾಮದ ದಶರಥ್ ದೇಸಾಯಿ ಅಣ್ಣನವರು ಲಿಂಗಾಯತ ಧರ್ಮ ಕುರಿತು ಮನತುಂಬಿ ಮಾತನಾಡಿದರು.
ಹೀಗೆ ಒಂದಕ್ಕಿಂತ ಒಂದು ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ಸಂಘಟಿಸಿ ಅರ್ಥಪೂರ್ಣಗೊಳಿಸಿದ್ದರು. ಮತ್ತೊಂದು ಮಹತ್ವಪೂರ್ಣ ಸಂಗತಿ ಎಂದರೆ ಹಿರಿಯರಾದ ಕಲ್ಮಠ ದಂಪತಿಗಳ 50ನೇ ವರ್ಷದ ವೈವಾಹಿಕ ಜೀವನದ ಶುಭಾಶಯ ಕಾರ್ಯಕ್ರಮ ಜರುಗಿತು. ಎಲ್ಲರೂ ಕಲ್ಮಠ ದಂಪತಿಗಳಿಗೆ ಶುಭಾಶಯ ಕೋರಿ ಸಿಹಿ ಹಂಚಿದರು. 80ರ ವಯಸ್ಸಿನಲ್ಲಿಯೂ ಅವರು ತೋರುತ್ತಿರುವ ಆಸಕ್ತಿ ನಮ್ಮ ಸಂಸ್ಕೃತಿ ಉಳಿಸಿ ಬೆಳೆಸಲು ಸಹಾಯಕವಾಗಿದೆ. ಹಿರಿಯರಾದ ಕಲ್ಮಠ ಮತ್ತು ಚಂದ್ರಶೇಖರ್ ಶಾಸ್ತ್ರಿಗಳ ಮಾರ್ಗದರ್ಶನದಲ್ಲಿ ಬಸವ ಜಯಂತಿಯ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು. ಎಲ್ಲರಿಗೂ ಕಲ್ಮಠ ದಂಪತಿಗಳು ಹೋಳಿಗೆ ಪ್ರಸಾದದ ಸಿಹಿಯೂಟ ಮಾಡಿಸಿದರು. ಅಂದಿನ ದಿನದ ದಾಸೋಹಿಗಳೆನಿಸಿದರು. ಒಟ್ಟಾರೆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಸಂಘಟಿಸಿದ್ದರಿಂದ ಅರ್ಥಪೂರ್ಣವಾಗಿ ಜರುಗಿತು. ಅಮೆರಿಕದಲ್ಲಿ ಕಾಯಕವೇ ಕೈಲಾಸ ಎಂಬ ಶರಣರ ಮಾತಿನಂತೆ ಎಲ್ಲರೂ ಕಾಯಕ ಜೀವಿಗಳು ಏಕೋಭಾವದಿಂದ ಜೀವನ ನಡೆಸುತ್ತಿರುವುದು ಮತ್ತು ಬಸವಣ್ಣನವರ ವಿಚಾರಗಳನ್ನು ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡು ಇರುವುದನ್ನು ಕಂಡರೆ ನಿಜವಾಗಿಯೂ ಸಂತೋಷವಾಗುತ್ತದೆ. ಕೊನೆಯದಾಗಿ ಎಲ್ಲರೊಂದಿಗೆ ನಮ್ಮ ಭಾವನೆಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳಲು ಒಂದು ಅವಕಾಶ ಸಿಕ್ಕಂತಾಗಿತ್ತು. ಮಕ್ಕಳಿಗೆ ಕನ್ನಡದ ಜೊತೆಗೆ ಬಸವಾದಿ ಶರಣರ ವಚನಗಳನ್ನು ಕಲಿಸುತ್ತಿರುವ ಶಾರ್ಲೆಟ್ನಲ್ಲಿರುವಂತಹ ಕನ್ನಡಿಗರ ಹೃದಯ ವೈಶಾಲ್ಯತೆ ಹೆಮ್ಮೆ ತರಿಸುತ್ತದೆ. ನಿಜಕ್ಕೂ ಕನ್ನಡದ ಅಭಿಮಾನಿಗಳಾದ ಶಾರ್ಲೆಟ್ ಕನ್ನಡಿಗರಿಗೆ ನಿಮಗಿದೋ ಶರಣು ಶರಣಾರ್ಥಿಗಳು. ಮತ್ತೊಮ್ಮೆ ಶರಣು ಶರಣಾರ್ಥಿಗಳು. ಶರಣರಿಗೆ ಶರಣೆಂಬುದು ಕಲಿಸೋ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.